ನಮ್ಮ ಕಡೆ ಎಲ್ಲ ಹಿಂಗೆ ತಿನ್ನೋದು ಪಾಯಸ, ತಟ್ಟೆಗೆ ಹಾಕೊಂಡು ಬೋಂಡ ಇಕ್ಕೊಂಡು.
Hi friends, welcome back to my Lachi vlog. ಈ ವಿಡಿಯೋ ಬಂದು ಮಂಡೇದಾಗಿರುತ್ತೆ. ಮಂಡೇ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಡನ್ನಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಯಾಕೆ ಅಂತ ಹೇಳ್ತೀನಿ. ಫಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಡ್ತೀನಿ. akka ಬರ್ತಿದ್ದಾಳೆ, ಸೊ ಅವಳಿಗೋಸ್ಕರ hesrubele payasa ಆ್ಯಂಡ್ ನುಗ್ಗೆ ಸೊಪ್ಪು ಹಾಕಿ ಬೋಂಡ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋದಲ್ಲಿ ರೆಸಿಪಿನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಾನು ಯಾವ ರೀತಿ hesrubele payasa ಆ್ಯಂಡ್ ನುಗ್ಗೆ ಸೊಪ್ಪಿನ ಬೋಂಡ ಮಾಡ್ತೀನಿ ಅಂತ. ಓಕೆ, ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ನಾನು ವ್ಲಾಗ್ ಮಾಡೋ ಪ್ಲ್ಯಾನ್ ಏನಿರಲಿಲ್ಲ ಅವತ್ತಿನ ದಿವಸ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಇರ್ತೀನಿ ಅಂತ. ಸೊ ಸಡನ್ನಾಗಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. akka ಬರ್ತಾಳೆ ಅಂತ ನನಗೆ ಅಷ್ಟಾಗಿ ಐಡಿಯಾ ಇರಲಿಲ್ಲ. ಅವಳು ನನ್ನ ಅಮ್ಮ ಮನೆಗೆ ಬಂದಿದ್ಲು, ಹಾಗಾಗಿ ನಮ್ಮ ಮನೆಗೆ ಫೋನ್ ಮಾಡಿದ್ಲು. ಸೊ ಬಾರೆ ಹಂಗಾದ್ರೆ ಅಮ್ಮ ಮನೆಗೆ, ನಮ್ಮ ಮನೆಯಿಂದ ಹತ್ರ, ಸೊ ಹಾಗಾಗಿ ಬಾರೆ ನಮ್ಮ ಮನೆಗೆ ಅಂತ ನಾನು ಫೋನಲ್ಲಿ ಕರೆದ್ರೆ, ಹಾಗಾಗಿ ನನ್ನ ತಮ್ಮ ಕರ್ಕೊಂಬಂದ. ಸೊ ಸಂಜೆ 7:30 ಏನೋ ಆಗಿತ್ತು ಅವಳು ಬರೋವಾಗ. ಅವಳಿಗೋಸ್ಕರನೇ, ಮಂಡೇ ಬೇರೆ ಅಲ್ವಾ, ಸೊ ನಾನ್ ವೆಜ್ ಮಾಡೋಕ್ಕಾಗಲ್ಲ. ಹಾಗೆ ನನ್ನ ಹಸ್ಬೆಂಡು ಸಹ ಇನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ. ಏನಾನ ಮಶ್ರೂಮ್ ಬಿರಿಯಾನಿ ಏನಾರು ಮಾಡೋಣ ಅಂದರೆ ಮಶ್ರೂಮ್ ತರಿಸ್ಕೊಳಕ್ಕೆ ಸೊ ಯಾರೂ ಇರಲಿಲ್ಲ. ಹಾಗಾಗಿ ಸಾಂಬಾರಿತ್ತು, ತರಕಾರಿ ಸಾಂಬಾರು ರೆಡಿ ಮಾಡಿದ್ದೆ. ಸೊ ಅದಕ್ಕಾಗಿ hesrubele payasa ಆ್ಯಂಡ್ nuggesoppu bonda ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದರಲ್ಲೂ ನನ್ನ ಹಸ್ಬೆಂಡ್ ಬೇರೆ ಒಂದು 5 ಡೇಸಿಂದ hesrubele payasa ಮಾಡು ಅಂತ ಬೇರೆ ಕೇಳ್ತಾಯಿದ್ರು. ಸೊ ಅವ್ರಿಗೂ ತಿನ್ನಂಗಾಗುತ್ತೆ ಅಂದ್ಬಿಟ್ಟು ಹಾಗೆ ಹೆಸರುಬೇಳೆ ಪಾಯಸನೂ ಬೋಂಡ ಮಾಡ್ತಾಯಿದ್ದೀನಿ. ಸೊ ನನಗೆ ಮೋಸ್ಟ್ ಫೇವ್ರೇಟ್ ಪಾಯಸ ಅಂತಲೇ ಹೇಳ್ಬೋದು ಇದು. ಹೆಸರುಬೇಳೆ ಹಾಕಿ ತಂಪು ಸಹ ದೇಹಕ್ಕೆ ಅಲ್ವಾ, ಹಾಗಾಗಿ ನಾನು hesrubele payasa ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡಿದೆ ಅಂತ ಶೇರ್ ಮಾಡ್ತೀನಿ. ಫಸ್ಟ್ ಒಂದು ಕುಕ್ಕರ್ಗೆ ನೀರನ್ನ ಹಾಕಿ ಅದಕ್ಕೆ ಸ್ವಲ್ಪ ಒಂದೇ ಒಂದು ಕಪ್ಪಷ್ಟು ಹೆಸರುಬೇಳೆನ ಹಾಕಿ ಒಂದು 3 ವಿಸಿಲ್ ಕೂಗ್ಸೋಕ್ಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ಬೋಂಡಾಗೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ನುಗ್ಗೆ ಸೊಪ್ಪಲ್ಲಿರೋ ಕಡ್ಡಿ ಎಲ್ಲ ತೆಗ್ತಾ ಇದ್ದೀನಿ. ಸೊ ಆವತ್ತಿನ ದಿವಸನೇ ನಾನು ನಮ್ಮ ಮನೆ ಪಕ್ಕ ಅವಕ್ಕ ನುಗ್ಗೆ ಸೊಪ್ಪನ್ನ ಕೊಟ್ಟಿದ್ದರು. ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೆ. ಸೊ ಬೋಂಡಕ್ಕೆ ಹಾಕೋಣ ಅಂದ್ಬಿಟ್ಟು ಆಮೇಲೆ ಸಡನ್ನಾಗಿ ಈ ಥರ ಪ್ಲ್ಯಾನ್ ಆಯ್ತಲ್ಲ, ಸೊ ಬೋಂಡಕ್ಕೆ ಹಾಕಿ ಮಾಡೋಣ, ಸಬಕ್ಸಿ ಸೊಪ್ಪು ಬೇರೆ ಇರಲಿಲ್ಲ, ನುಗ್ಗೆ ಸೊಪ್ಪೆ ಹಾಕಿ ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಕಡ್ಡಿ ಎಲ್ಲ ಇತ್ತು. ಸೊ ಆ ಕಡ್ಡಿ ಎಲ್ಲ ತೆಗೆದ್ಬಿಟ್ಟು ಬರೀ ಎಲೆ ಮಾತ್ರ ಬೋಂಡಕ್ಕೆ ಹಾಕ್ತಾಯಿದ್ದೀನಿ. ಸೊ ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡೆ, ಹಾಗೆ ಈರುಳ್ಳಿನೂ ಸಹ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸೊ ತೆಂಗಿನಕಾಯಿ ಬೇಕಲ್ವ ಪಾಯಸಕ್ಕೆ, ತೆಂಗಿನಕಾಯಿನೆಲ್ಲ ತುರ್ಕೊಂಡು ನಂತರ ಅದನ್ನು ಒಂದು ಚಿಕ್ಕ ಜಾರಿಗೆ ತೆಂಗಿನಕಾಯಿನ ಹಾಕಿ ಮತ್ತು ನಂತರ ಒಂದು 4-5 ಏಲಕ್ಕಿ ಕಾಯಿನ ಬಿಡ್ಸಾಕೊತ ಇದ್ದೀನಿ. ಸೊ ಗಸಗಸೆ ಬೇರೆ ಖಾಲಿ ಆಗೋಯ್ತು. ಹಾಗೆ ನನ್ನ akka ಬರ್ತಿದ್ದಾಳೆ, ಹುಡುಗರೆಲ್ಲ ಮನೆಯಲ್ಲೇ ಇದ್ದರು ಆವಾಗ. ಸೊ ನನ್ನ ಅಕ್ಕನ ಮಕ್ಕಳು ಅಂತ ಹೇಳಿದ್ನಲ್ಲ, ಅವರೆಲ್ಲ ಇನ್ನೂ ನಮ್ಮ ಮನೆಯಲ್ಲೇ ಇದ್ದರು. ಸೊ ಫಸ್ಟ್ ಏಲಕ್ಕಿ ಕಾಯಿನ ಹಾಕ್ಕೊಂಡು ಹಾಗೆ ಗಸಗಸೆನ ಮನೇಲಿ ಖಾಲಿ ಆಗಿಬಿಟ್ಟಿತ್ತು. ಪಾಯಸಕ್ಕೆ ಗಸಗಸೆ ಹಾಕಿದ್ರೆ ಅಲ್ವ ಚೆಂದ. ಸೊ ಗಸಗಸೆ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಅದನ್ನು ನನ್ನ ಹಸ್ಬೆಂಡ್ಗೆ ಹೇಳೋಣ ಅಂದರೆ ಅವರು ಆಗಲೇ ಮನೆ ಹತ್ರ ಬಂದುಬಿಟ್ರು. ಮತ್ತು ನನ್ನ akka ಬರ್ತಿದ್ದಾಳೆ ಅಂತ ಹೇಳಿದ್ನಲ್ಲ, ಅವಳಿಗೆ ಫೋನ್ ಮಾಡಿ ಹೇಳೋಣ, ನನ್ನ ತಮ್ಮ ಬೇರೆ ಇದ್ದಾನಲ್ಲ, ಸೊ ಹಂಗೆ ತಗೊಂಬರ್ತಾರೆ ಅಂದ್ಬಿಟ್ಟು ಅವಳಿಗೆ ಹೇಳಿದೆ. ಸೊ ಅವಳೇ ತಂದಳು. ನಂತರ ನೋಡಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊತಾ ಇದ್ದೀನಿ ಬೋಂಡಾಗೆ. ಕಡಲೆ ಹಸಿಟ್ಟನ್ನ ಇಟ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಅಕ್ಕನೂ ಬಂದಳು. ಸೊ ತುಂಬ ಖುಷಿ ಆಯಿತು. ತುಂಬ ದಿವಸದ ನಂತರ ಇವಳು ನಮ್ಮ ಮನೆಗೆ ಬರ್ತಾ ಇರೋದು. ಅದರಲ್ಲೂ 1 ಡೇಸ್ ಇರೋಕ್ಕೆ ಯಾವತ್ತೂ ಬಂದಿಲ್ಲ, ಫಸ್ಟ್ ಟೈಮು. ಸೊ ನನಗೆ ತುಂಬ ಖುಷಿ ಆಯಿತು ಅವಳು ಬಂದಿದ್ದು. ಸರಿ ಅಂದ್ಬಿಟ್ಟು ಗಸಗಸೆನ ತಂದು, ಸೊ ಕಾಯಿ ಹಾಗೆ ಏಲಕ್ಕಿ ಕಾಯಿ ಮತ್ತು ಗಸಗಸೆನ ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ನಂತರ ಇಲ್ಲಿ ಕೂಗ್ಸೋಕೆ ಇಟ್ಕೊಂಡಿದ್ನಲ್ಲ ಹೆಸ್ರುಬೇಳೆ, ಅದು ಕೂಗಿದೆ. 3 ವಿಜಿಲ್ ಕೂಗಿಸಿ ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ಅದಕ್ಕೆ ಬೆಲ್ಲ ಚೆಚ್ಚಿಟ್ಕೊಂಡಿದ್ದೆ. ಸೊ ಬೆಲ್ಲನ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ನಂತರ ಕಾಯಿನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕಾಯಿನೆಲ್ಲ ಹಾಕಿ ಅದೇ ಜಾರಿಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಎಲ್ಲ ಕಾಯಿ ಅದು ಕುಕ್ಕರ್ ಒಳಕ್ಕೆ ಹಾಕಿಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟೆ. ಸೊ ಅದು ಮೀಡಿಯಮ್ ಫ್ಲೇಮಲ್ಲಿ ಹಾಗೆ ಕುದೀಲಿ. ಬೆಲ್ಲ ಎಲ್ಲ ಹಾಕಿದ್ದೀವೆಲ್ಲ ಚೆಚ್ಬಿಟ್ಟು ಅದೆಲ್ಲ ಕರಗಬೇಕಲ್ವ, ಸೊ ಹಾಗಾಗಿ ನೀರನ್ನ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ನಂತರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟೆ. ಆಮೇಲೆ ಶಾವಿಗೆ ಬಂದು ಫ್ರೈ ಮಾಡಿ ರೋಸ್ಟ್ ಮಾಡಿರೋದೇ ಇತ್ತು ಮನೇಲಿ. ಸೊ ಶಾವಿಗೆ ಏನು ರೋಸ್ಟ್ ಮಾಡೋ ಇರಲಿಲ್ಲ. ನಂತರ ಇಲ್ಲಿ ನನ್ನ ಅಕ್ಕನ ನೋಡ್ತಾ ಇರ್ಬೋದು. ಸೊ ಸಾಂಬಾರು ಮಾಡಿದ್ನಲ್ಲ ಕುಕ್ಕರು, ಅದನ್ನೆಲ್ಲ ಸಾಂಬಾರೆಲ್ಲ ಬಗ್ಸಿ ಅದೇ ಕುಕ್ಕರ್ನ ಅಲ್ಲಿ ಅಕ್ಕಿ ಇಟ್ಬಿಡು ಅಂತ ಹೇಳ್ತಾಯಿದ್ದೆ. ಅಕ್ಕಿ ಅವಳು ಸಹ ಹೆಲ್ಪ್ ಮಾಡ್ತಾಯಿದ್ಲು. ತುಂಬ ಟೈಮ್ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡು ಡ್ಯೂಟಿಯಿಂದ ಬರ್ತಿದ್ದಂಗೆ ಸೊ ಅಡುಗೆ ರೆಡಿ ಇರಬೇಕು. ಅವ್ರು ಬಂದು ಫ್ರೆಶ್ ಅಪ್ ಆಗಿ ಸೊ ಅವ್ರಿಗೆ ಹಿಂದೆಯೇ ಊಟಕ್ಕೆ ಇಡಬೇಕು. ಯಾವತ್ತಿನ ದಿವಸ ಏನಾಯಿತು, ಸ್ವಲ್ಪ ಲೇಟ್ ಆಗೋಯಿತು. ಹಾಗಾಗಿ ಅವಳು ಹೆಲ್ಪ್ ಮಾಡ್ತಿದ್ದಾಳೆ. ಅವಳಿಗೆ ಗೊತ್ತಲ್ವ ನನ್ನ ಹಸ್ಬೆಂಡು ಬಂದಿಂದನೇ ಊಟ ಮಾಡಬೇಕು ಅಂತ. ಸೊ ಮಾಡೇ ಬೇಗ ಮಾಡೇ ಬೇಗ ಅಂತ ಅವಳು ಹೇಳ್ತಾಯಿದ್ಲು. ಅದರಲ್ಲೂ ಮಕ್ಕಳು ಎಷ್ಟೊಂದು ಜನ ಇದ್ದಾರೆ, ಅವ್ರನ್ನೆಲ್ಲ ನೋಡಿಕೊಂಡು ನಾನಿಲ್ಲಿ ಗಡಿಬಿಡಿ, ಅದ್ರಲ್ಲಿ ನನ್ನ ಮಗ ಬೇರೆ ಬಿಡಲ್ಲ. ಸೊ ಅವನ್ನ ಇಟ್ಕೊಂಡು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಅಕ್ಕನೂ ಬಂದು ಹೆಂಗೋ ಜಾಯ್ನ್ ಆಗಿ ಹೆಲ್ಪ್ ಮಾಡಿದ್ಲು. ಸೊ ಅನ್ನಕ್ಕೆ ಇಟ್ಟಿದ್ದೀವಿ, ಪಾಯಸನೂ ರೆಡಿ ಆಯಿತು, ಕುದೀತಾಯಿದೆ ನೋಡಿ. ಶಾವಿಗೆ ಸಹ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಸೊ ಪಾಯಸ ರೆಡಿ ಆಗುತ್ತೆ. ನಂತರ ನಾನು ಇಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋದು ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಏನು ಅಂದರೆ ಒಂದು ಚಿಕ್ಕದಕ್ಕೆ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಪಾಯಸಕ್ಕೆ ಹಾಕ್ಕೊಂಡಿದ್ದು, ಅದು ಸ್ಕಿಪ್ ಆಗಿದೆ. ಸೊ ಇಷ್ಟೇ ನಾನು hesrubele payasa ಸಿಂಪಲಾಗಿ ಮಾಡೋದು ಅಂದರೆ ತೆಳ್ಳಗಿರಬೇಕು ಪಾಯಸ ಮಾತ್ರ, ಶಾವಿಗೆನೂ ಅಷ್ಟೇ ಕಮ್ಮಿ ಹಾಕಬೇಕು.
ಆಮೇಲೆ ಹೆಸರುಬೇಳೆ ಇದೆಯಲ್ಲ, ಅದನ್ನು ಅಷ್ಟೇ ತುಂಬಾ ಪಾಯಸ ಥರ ಕೂಗಿಸ್ಬೇಡಿ, ಒಂದು 3 ವಿಷಿಲ್ ಕೂಗಿಸಿ ಹಿಂದೆನೇ ತೆಗೆದ್ಬಿಡಿ. hesrubele ಇರಬೇಕು, ಕುಡಿಯುವಾಗ ಚೆನ್ನಾಗಿರುತ್ತೆ. ತೆಳ್ಳಗಿರ್ಬೇಕು ಪಾಯಸ, ನನಗೆ ತುಂಬ ಇಷ್ಟ. ಗಟ್ಟಿಗಾದರೆ ತಿನ್ನೋಕೆ ಒಂಥರ, ಸೊ ತೆಳ್ಳಗಿದ್ರೆ ಪಾಯಸ ಒಂದು ಮೀಡಿಯಮಾಗಿ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಸೊ ಹೆಸರುಬೇಳೆ ಪಾಯಸನೂ ರೆಡಿ ಆಯಿತು. ಈ ಕಡೆ ಎಣ್ಣೆಗೆ ಕಾಯಕ್ಕಿಟ್ಟಿದ್ದೀನಿ. ಬೋಂಡಾಗೆ ಏನೇನು ಹಾಕಿದ್ವಿ ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಒಂದು ಬೌಲ್ಗೆ ಕಡಲೆ ಹಸಿಟ್ಟು, ಉಪ್ಪು, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ನಂತರ ನುಗ್ಗೆ ಸೊಪ್ಪು, ಮತ್ತು ಈರುಳ್ಳಿ, ಸ್ವಲ್ಪ ಸೋಡಾ ಇಷ್ಟು ಹಾಕ್ಬಿಟ್ಟು ಕಲಿಸ್ತಿದ್ದಾಳೆ. ನಂತರ ಯಾಕೋ ನನ್ನ akka ಹೇಳಿದ್ಲು, ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸಿಟ್ಟು ಮತ್ತು ಈರುಳ್ಳಿ ಹಾಕೋಣ, ಎಷ್ಟೊಂದು ಜನ ಹುಡುಗರೆಲ್ಲ ಇದ್ದಾರಲ್ಲ, ಸೊ ಹಾಗಾಗಿ ಅಂದ್ಬಿಟ್ಟು ನಾನು ಯಾವಾಗಲೂ ಕಮ್ಮಿ ಕಮ್ಮಿ ಮಾಡಿ ಮಾಡಿ ನನಗೆ ಜಾಸ್ತಿ ಮಾಡೋಕ್ಕೆ ಅಷ್ಟು ಜಾಸ್ತಿನಾ ಅನಿಸುತ್ತೆ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಅಕ್ಕನೇ ಎಲ್ಲ ಈರುಳ್ಳಿ ಕಟ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಕಲಸಿ ಇಟ್ಲು. ಸೊ ಅವಳೇ ಬೋಂಡಾಗೂ ಸಹ ಕರೀತಿದ್ದಾಳೆ. ಎಣ್ಣೆ ಕಾಯ್ದುಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಬೋಂಡ ಬಿಡ್ತಿದ್ದಾಳೆ. ಸೊ ನಾನು ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ನನಗೆ ಅಂತಾಯಿದ್ರೆ ನಂಗೆ ತಲೆನೋವು ಬಂದುಬಿಡುತ್ತೆ. ಸೊ ಎಲ್ಲನೂ ಕಿಚನೆಲ್ಲ ಏನಪ್ಪ ಇಷ್ಟು ಗಲೀಜಾಗೋಯ್ತು ಅನಿಸ್ತಾ ಇರ್ತದೆ ಅಡುಗೆ ಮಾಡೋವಾಗ. ನನಗೆ ಅಷ್ಟೊಂದು ಒಂಥರ ಇದೇ ಇರಲ್ಲ ಕೆಲಸ ಮಾಡೋಕ್ಕೆ. ಅಡುಗೆನೂ ಆಯಿತಾ, ಹಿಂದೆಯೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಆವಾಗ ನೋಡೋಕೆ ಸ್ವಲ್ಪ ಕಿಚನ್ನು ಸಹ ಚೆನ್ನಾಗಿ ಕಾಣ್ತಿರ್ಬೇಕು, ಊಟ ಮಾಡೋಕೆ ಒಂದು ನೆಮ್ಮದಿಯಾಗಿ ಊಟ ಮಾಡ್ಬೋದು. ನನಗೆಲ್ಲ ಅಡುಗೆ ಮಾಡಿಬಿಟ್ಟು ಫುಲ್ಲು ಎಲ್ಲ ಇಟ್ಟಾಡಿ ನಂತರ ಊಟ ಮಾಡೋಕೆ ಕುತ್ಕೊಂಡ್ರಪ್ಪ ಏನಪ್ಪ ಅನಿಸ್ತದೆ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು, ಹಿಂದೆಯೇ ತಿರ್ಗಾ ಅದೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗೋಗುತ್ತೆ. ಅದಕ್ಕೆ ನಾನು ಅಡುಗೆ ಮಾಡ್ತಿದ್ದಂಗೆ ಆದಷ್ಟು ಅಲ್ಲೇ ಎಲ್ಲ ಕ್ಲೀನ್ ಮಾಡೋಕ್ಕೆ ಹಿಡಿದ್ಬಿಡ್ತೀನಿ. ಕ್ಲೀನು ಎಲ್ಲ ಆಯಿತು. ಅಕ್ಕನೂ ಎಲ್ಲ ಬೋಂಡ ಬಿಡ್ತಿದ್ದಾಳೆ ನೋಡಿ, ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ ಬೋಂಡ ನುಗ್ಗೆ ಸೊಪ್ಪಿಂದು. ನಾನು ಹೇಗೆ ಮಾಡೋದು ನುಗ್ಗೆ ಸಬಕ್ಸಿ ಸೊಪ್ಪಿಲ್ಲದೆ ಅಂತ ಯೋಚನೆ ಮಾಡ್ತಾಯಿದ್ದೆ. ನುಗ್ಗೆ ಸೊಪ್ಪು ಹಾಕಿ ಸಬಕ್ಸಿ ಸೊಪ್ಪು ಹಾಕಿ ಬೋಂಡ ಮಾಡ್ತಿದ್ದೆ. ಬಟ್ ಇದು ಫಸ್ಟು ಬರೀ ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಬೋಂಡ ಮಾಡಿದ್ದು, ಟೇಸ್ಟ್ ಸಖತ್ತಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಹುಡುಗರೆಲ್ಲ. ನಂತರ ಬೋಂಡ ಎಲ್ಲ ಕರೆದ್ಮೇಲೆ ಹಿಂದೆಯೇ ಊಟಕ್ಕೆ ಕೊಟ್ಬಿಡೆ ನಿನ್ನ ಹಸ್ಬೆಂಡಿಗೆ ಅಂತ ನನ್ನ akka ಹೇಳ್ತಾಯಿದ್ಲು. ಸೊ ಅವರಿಗೋಸ್ಕರ ಊಟಕ್ಕೆಲ್ಲ ಇಕ್ಕೊಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗ ನೆನಪಾಗ್ದ, ಅವನಿಗೆ ಫಸ್ಟ್ ಊಟ ಮಾಡಿಸ್ಬೇಕಲ್ವ, ಸೊ ಅವನಿಗೋಸ್ಕರ ಸರಿ ಮಾಡ್ತಾಯಿದ್ದೀನಿ. ನೈಟು ನಾನು ಮಲ್ಟಿಗ್ರೈನ್ದು ಅಂದರೆ ಎಲ್ಲ ಕಾಳು ಮಿಕ್ಸ್ ಮಾಡಿ ಅವನಿಗೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದ್ರ ತಿನ್ನಿಸ್ತೀನಿ. ಮಾರ್ನಿಂಗ್ ನಾನು ರಾಗಿ ಸರಿ ಕೆಂಪಕ್ಕಿ ಸರಿಲಿ ಸರಿ ಸೆಟ್ ಮಾಡ್ಕೊಂಡಿದ್ದೀನಿ, ಅದನ್ನು ತಿನ್ನಿಸ್ತೀನಿ. ಸೊ ಮಧ್ಯಾಹ್ನ ಹೊತ್ತು ಅವನಿಗೆ ಅಂಥದ್ದೇ ರೈಸ್ನ ಮಾಡಿಕೊಂಡು ತಿನ್ನಿಸ್ತೀನಿ. ಇಲ್ಲಾಂದರೆ ಈ ಥರ ಸಾಂಬಾರು ಏನಾನ ಮಾಡಿದ್ದಾಗ ಇವಾಗ ಅನ್ನಕ್ಕೆ ಹಾಕ್ಕೊಂಡು ತಿನ್ನಿಸ್ಬಿಡ್ತೀನಿ. ಸಾಂಬಾರು ಬಿಸಿ ಬಿಸಿ ಸಾಂಬಾರು ಅನ್ನ ತಿಂತಾನೆ, ತರಕಾರಿ ಎಲ್ಲ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಮೆತ್ತಗೆ ಮಾಡಿ ಅನ್ನನ ತಿನ್ನಿಸಿದ್ರೆ ಆರಾಮ್ಸೆ ಅವ್ನು ಊಟ ಮಾಡ್ತಾನೆ. ಸೊ ಅವತ್ತು ನೈಟಿಗೆ ಅನ್ನ ತಿನ್ಸೋಕ್ಕೆ ಅನ್ನ ಮತ್ತು ತರಕಾರಿ ಸಾಂಬಾರಿತ್ತು. ಸೊ ಬೇಡ, ನಾನೇ ಸಾಂಬಾರು ಸರಿ ಮಾಡಿ ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಸರಿನಾ. ಅವನಿಗೆ ಸರಿ ಮಾಡಿ ತಿನ್ನಿಸಿದ್ರೆ ಒಂದು ನನಗೆ ಅರ್ಧ ಕೆಲಸ ಕಮ್ಮಿ ಆದಂಗೆ. ಸೊ ಅವ್ನು ತಿಂದರೆ ನನಗೆ ಹೊಟ್ಟೆ ತುಂಬ್ದಂಗೆ. ಅವ್ನು ಫಸ್ಟ್ ಊಟ ಮಾಡಿಬಿಡ್ಬೇಕು. ಸೊ ಈ ಥರ ನಾನು ಸರಿಗೆ ಒಂದು ಬೆಲ್ಲ ತರಿಸ್ಕೊಂಡಿದ್ದೀನಿ. ಅದು ಯಾವುದು ಅಂತ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಹೇಳ್ತೀನಿ ಎಲ್ಲಿಂದ ನಾನು ಆರ್ಗಾನಿಕ್ ಬೆಲ್ಲ ತರಿಸ್ದೆ ಅಂತ. ಸೊ ಸ್ವಲ್ಪ ಸ್ವಲ್ಪನೇ ಸರಿಗೆ ಹಾಕ್ಬಿಟ್ಟು ಅವನಿಗೆ ತಿನ್ನಿಸ್ತೀನಿ. ಉಪ್ಪನ್ನ ಇನ್ನೂ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ. ಈಗ ಅನ್ನ ರೈಸನ್ನು ಸಾಂಬಾರು ತಿನ್ನಿಸ್ತಾ ಇದ್ದೀನಲ್ಲ, ಸೊ ಆವಾಗ ನಾವು ಮಾಡಿರೋದಲ್ವ, ಉಪ್ಪು ಆ್ಯಡ್ ಆಗಿರ್ತದಲ್ಲ, ಸೊ ಈಗೀಗ ರೂಢಿ ಆಗ್ತಿದ್ದಾನೆ. ಸೊ ಈ ಥರ. ಸೊ ಇನ್ನೊಂದು ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಬಿಡ್ತೀನಿ. ಹೀಗೆ ಎಲ್ಲ ಮಾಡಬೇಕಾದ್ರೆ ಏನಾಯಿತು, ನನ್ನ ಅಕ್ಕನ ಮಗಳು ಸಡನ್ನಾಗಿ ಬಂದು ನನ್ನ ಟ್ರೈಪಾಡ್ನ ಒಡೆದಾಕ್ಬಿಟ್ಲು. ಸೊ ಒಡೆದೋಯ್ತು ಬಿಡು, ಹೊಸ ಟ್ರೈಪಾಡು ಒಡೆದೋಯ್ತು ಅಂತ ಅಂದ್ಕೊಂಡೆ. ಸದ್ಯ ಏನೂ ಆಗಲಿಲ್ಲ. ಯಪ್ಪ ಎಷ್ಟು ಶಾಕ್ ಆಯ್ತು ಗೊತ್ತಾ, ಒಡೆದೋಯ್ತು ಬಿಡು ಟ್ರೈಪಾಡ್ ಹೋಯ್ತು ಅಂದ್ಕೊಂಡೆ. ಸದ್ಯ ಹೋಗಿ ಏನೂ ಆಗಲಿಲ್ಲ. ಓಕೆ, ಇದೆಲ್ಲ ಆದಮೇಲೆ ಪಾಯಸ ಬೋಂಡ ಎಲ್ಲ ರೆಡಿ ಆಯಿತು. ಚಿನ್ಮಯಿಗೂ ಸಹ ಸರಿ ಎಲ್ಲ ತಿನ್ನಿಸಿದ್ಮೇಲೆ ನನ್ನ ಹಸ್ಬೆಂಡ್ಗೆ ಅಂದ್ಬಿಟ್ಟು ಊಟ ಹಾಕ್ಕೊಡ್ತಾಯಿದ್ದೀನಿ. ಫಸ್ಟ್ ಪಾಯಸ, ನಂತರ ಬೋಂಡ ತಿಂದ್ಬಿಡ್ಬೇಕು. ನಾನು ಕಪ್, ನನ್ನ akka ಹೇಳ್ತಾಯಿದ್ಲು ಕಪ್ಗೆ ಹಾಕೊಡೆ, ಅದೇನು ತಟ್ಟೆಗೆ ಹಾಕ್ತಾಯಿದ್ದೀಯ ಅಂತ. ಸೊ ತಟ್ಟೆಗೆ ಹಾಕ್ಕೊಂಡು ಬೋಂಡ ಇಕ್ಕೊಂಡು ತಿಂದ್ರೆ ಅದೊಂಥರ ಮಜಾ. ಸೊ ಅವಳು ಹೇಳ್ತಾಯಿದ್ಲು ವಿಡಿಯೋಗೆ ಅಂದ್ಬಿಟ್ಟು ಬೌಲ್ಗೆ ಹಾಕಿ ಬೋಂಡ ಹಾಕ್ಬಿಟ್ಟು ತೋರಿಸು ಅಂತ. ಏ ಪರವಾಗಿಲ್ಲ, ನ್ಯಾಚುರಲಾಗೇ ಇರಲಿ, ನಾವು ಹೆಂಗೆ ಮಾಡ್ತೀವೋ ಅದೇ ಥರ ಮಾಡಬೇಕು ಅಂದ್ಬಿಟ್ಟು ಎಲ್ಲಾರ್ಗು ಫಸ್ಟ್ ನನ್ನ ಹಸ್ಬೆಂಡ್ಗೆ ಪಾಯಸ ಬೋಂಡ ಹಾಕಿ ಪ್ಲೇಟ್ಗೆ ಹಾಕಿ ಕೊಟ್ಟೆ. ನಂತರ ಒಬ್ರೊಬ್ರಿಗೇ ಹುಡುಗರಿಗೆಲ್ಲ ಹಾಕಿ ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಸ್ವಲ್ಪ ತಿನ್ನಾಕ ನೋಡಿ, ಆದ್ರೆ ತಿನ್ನು, ಚೆನ್ನಾಗಿರುತ್ತೆ. ಬೋಂಡ ಟೂನ ಮನ್ನ ನೀನು ಇಟ್ಕೊಂಡು ಮಾಡೋದು ಅದು ಫಸ್ಟ್ ಇಟ್ಬಿಟ್ಟು ಹೋಗು. ಹಂಗಲ್ಲ, ಬೇರೆ ಬೇಡ, ನಿಮ್ಗೆ ಇದಿಲ್ಲಮ್ಮ. ಸಾಕಮ್ಮ, ಪಾಯಸ ಟೂನ ಮನ್ನ. ಹುಷಾರಾಗಿ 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 ಹಿಡ್ಕೊಂಡು ಮಾಡು.
ಯಪ್ಪ, ವಿಡಿಯೋದಲ್ಲಿ ನೋಡ್ತಾ ಇದ್ದರೆ ಏನಿದು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಮಾಡಿರೋ ಥರ ಇದ್ದೀನಿ ಅಂತ ಅನ್ನಿಸ್ತಿದೆ. ಸೊ ಹೇಳಿದ್ನೆಲ್ಲ, ಸಡನ್ನಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಹಾಗಾಗಿ ಅದರಲ್ಲೂ ಟೈಮ್ ಆಗಿಬಿಟ್ಟಿತ್ತು ಅಡುಗೆ ಮಾಡೋಕ್ಕೆ. ಹಾಗಾಗಿ ಹೇಗಿದ್ನೋ ಹಾಗೆ ಸ್ಟಾರ್ಟ್ ಮಾಡಿಬಿಟ್ಟೆ, ಸಾರಿ. ಓಕೆ, ನೋಡ್ತಾ ಇರ್ಬೋದು, ಎಲ್ಲರಿಗೂ ಊಟ ಕೊಟ್ಟು ಎಲ್ಲರೂ ಪಾಯಸ ಬೋಂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಸೂಪರಾಗಿತ್ತು ಅಂತ ಎಲ್ಲರೂ ಹೇಳಿದ್ರು. ಸೊ ಇಲ್ಲಿ ಬಂದರೆ ಅವ್ರ ದಡಮ್ಮ ನೋಡಿ ಚಿನ್ಮಯನ ಯಾವ ರೀತಿ ಮಾತಾಡಿಸ್ತಿದ್ದಾರೆ.
ಯಾರು ಚಿನ್ಮಯ್? ಅಪ್ಪ ಯಾರು ಮಗ್ನೆ ಅದು? ಯಾರದು? ದಡಮ್ಮ.
ಅಪ್ಪ ನಿಮ್ಗೇನು ಬೇಕು? ಏನು ಬೇಕು?
ಬೋಂಡ ಬೇಕಂತೆ.
ಬೋಂಡ ಬೇಕಾ?
ಬೋಂಡ ತಿಂತಿ ಮಗ್ನೆ?
ಅದು ಬೇಕಾ? ಕೊಡಲ್ಲ ನಾನು, ಕೊಡಲ್ಲ ನಾನು, ಕೊಡಲ್ಲ. ಏನ್ ಬೇಕು? ಏನ್ ಬೇಕಪ್ಪ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಚಿನ್ಮಯಿನ ದೊಡ್ಡಮ್ಮ ಯಾವ ರೀತಿ ಮಾತಾಡಿಸ್ತಿದ್ಲು ಅಂತ. ಸೊ ಅವನು ಸಹ ದೊಡ್ಡಮ್ಮ ಬೋಂಡ ಬೇಕು ಅಂತ ಕೇಳ್ತಾ ಇದ್ದ. ಈ ರೀತಿ ಇತ್ತು. ಸೊ ಸಾರಿ, ಚಿನ್ಮಯಿ ಎದ್ಬಿಟ್ಟ, ಮಲಗಿದ್ದ ವಾಯ್ಸ್ ಓವರ್ ಕೊಟ್ಟವಾಗ. ಸೊ ಎದ್ದ ಲಾಸ್ಟ್ ಇವಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಹಾಗೆ ಈ ಒಂದು ವಿಡಿಯೋ ಬಂದು panipuri ನ ಮನೇಲಿ ಮಾಡಿದ್ದೆ. ಸೊ ಹುಡುಗರೆಲ್ಲರೂ ಚಿಕ್ಕಿ panipuri ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಅವರಿಗೋಸ್ಕರ ಹೋಮ್ ಮೇಡ್ panipuri ನ ನಾನೇ ಮನೇಲಿ panipuri ಎಲ್ಲ ಮಾಡಿದೆ. ಸೊ ಗೋಲ್ಗಪ್ಪ ಸಹ ನಾನೇ ಮಾಡಿದ್ದೆ. ತರಿಸಿದ್ದೆ ರೇಷನ್ ಅಂಗಡಿಯಿಂದ, ಅದೇ ಎಣ್ಣೆಲಿ ಕರಿಯೋವಂಥದ್ದು. ಸೊ ಅದು ನನಗೆ ಯಾಕೋ ಒಂಚೂರು ಇಷ್ಟ ಆಗಲಿಲ್ಲ. ಫುಲ್ಲು ದಪ್ಪ ತಿಕ್ನೆಸ್ಸು, ಹುಡುಗರು ಸಹ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಅದನ್ನು ಒಂದೇ ಕರೆದು ನೋಡಿದ್ದು, ಚೆನ್ನಾಗಿ ಬರಲಿಲ್ಲ, ನನಗೆ ಇಷ್ಟನೂ ಆಗಲಿಲ್ಲ. ಸೊ ಹಾಗಾಗಿ ನಾನೇ ಮನೆಯಲ್ಲಿ ಗೋಲ್ಗಪ್ಪ ರೆಡಿ ಮಾಡಿದೆ. ನಾನು ತುಂಬ ಸುಮಾರು ಸಲ ಮಾಡಿದ್ದೀನಿ ಮನೆಗೆ. ನನ್ನ ಮಗಳಿಗೆ ಹೇಳ್ತಾ ಇರ್ತೀನಲ್ಲ ವಿಡಿಯೋದಲ್ಲಿ, ಅವಳಿಗೆ ಗೋಲ್ಗಪ್ಪ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಮಾಡಿಕೊಡ್ತಾ ಇರ್ತೀನಿ. ಸೊ ಬಿಡು, ನಾನೇ ಮನೇಲಿ ಮಾಡ್ಬೋದಲ್ಲ ಎಲ್ಲರಿಗೂ. ಅದರಲ್ಲೂ ಹುಡುಗರಾಗಿರೋದ್ರಿಂದ ಅವರು ಸಣ್ಣ ಸಣ್ಣ ಸೈಜ್ ಮಾಡಿದ್ರೆ ತಿನ್ನೋಕೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ನಾನೇ ಮನೇಲಿ ಗೋಲ್ಗಪ್ಪನ ಸಹ ರೆಡಿ ಮಾಡಿ ಕೊಟ್ಟೆ. ಸೊ ನನ್ನ ತಮ್ಮಂಗೆ ಹೇಳಿದ್ದೆ ಬೇರೆ, ಅವನಿಗೂ panipuri ಅಂದರೆ ಇಷ್ಟ. ಸೊ ಬಾರೋ panipuri ಮಾಡಿದ್ದೀನಿ ಅಂದ್ಬಿಟ್ಟು ಕರೆದಿದ್ದೆ. ಸೊ ಅವನು ಸರಿ ಆಯಿತು ಅಂದ್ಬಿಟ್ಟು ಬರ್ತಿದ್ದೆ. ಅದರಲ್ಲೂ ಮಳೆ ಬೇರೆ ಬರ್ತಿತ್ತು, panipuri ತಿಂತಿದ್ರೆ ಎಷ್ಟು ಇಷ್ಟ ಆಗುತ್ತೆ ಅಲ್ವಾ. ಆಮೇಲೆ ಅವ್ನು ಫೋನ್ ಮಾಡಿದ್ದ, ಬುಡ್ಡೆ ಏನಾನ ತರಬೇಕಾ ಪ್ಯಾಕೆಟು ಅಂತ. ಸೊ ನಾನು ಬೇಡ ಬಿಡು, ಆಗುತ್ತೆ, ಮನೆಯಲ್ಲೇ ಮಾಡಿದ್ದೀನಿ ಹೆಚ್ಚಾಗೇನೆ ಅಂದ್ಬಿಟ್ಟು ಹೇಳಿದೆ. ಸರಿ ಅಂದ್ಬಿಟ್ಟು ಬಂದ ಅವನು, ಅವನಿಗೂ ಇಟ್ಟು ನಾವು ಎಲ್ಲನೂ panipuri ತಿಂದಿದ್ದಾಯಿತು. ಸೊ ಇದು ಅದ್ರದ್ದು 2 days back, ಸಾರಿ ಬೇಜಾರು ಮಾಡ್ಕೊಂಬಿಡಿ, ಆ ಕ್ಲಿಪ್ಪಿಂಗ್ನ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸಹ panipuri ಮಾಡಿದ್ದು ಸಂಜೆನೇ. ಸೊ ಹಾಗಾಗಿ ನಾನು ವ್ಲಾಗಿಗೋಸ್ಕರ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಆ ಒಂದು ಕ್ಲಿಪ್ಪಿಂಗ್ನ ಮಾತ್ರ ತೊಗೊಂಡಿದ್ದೆ ಅಷ್ಟೇ, ಅದನ್ನು ಆ್ಯಡ್ ಮಾಡಿದೆ. ಸೊ ಇದು ಬಂದು akka ಬಂದಿದ್ಲಲ್ಲ, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗೆ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸೊ ಹುಡುಗರೆಲ್ಲ ನೋಡ್ತಾ ಇರ್ಬೋದು, ಆಟ ಆಡ್ತಿದ್ದಾರೆ, TV ನೋಡೋರು ನೋಡ್ತಾ ಇದ್ದಾರೆ. ಹಾಗೆ ನೋಡಿ ಬೆಳಗ್ಗೆನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು ಹುಡುಗರೆಲ್ಲ ಯಾವ ರೀತಿ ಮತ್ತೆ ಆಟಾಡಿದ್ದಾರೆ ಅಂದರೆ, ಏನೂ ಮಾಡೋಕ್ಕಾಗಲ್ಲ, ಹುಡುಗರು ಇರೋ ಮನೆಗಷ್ಟೇ ಎಲ್ಲ ಆಟ ಆಡೋಕೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾರೆ, ನಾವು ಬೇಡ ಬೇಡ ಅಂತ ಹೇಳೋಕ್ಕಾಗುತ್ತಾ? ಸೊ ಪಾಪ ಹುಡುಗರು ಅಂದಮೇಲೆ ಅವರು ತುಂಬಾ ಅವ್ರಿಗಿಷ್ಟ ಬಂದಂಗೆ ಆಟ ಆಡ್ತಾ ಇರ್ತಾರೆ. ಸೊ ನಾನು ಅಷ್ಟೇ ಏನು ತಲೆ ಕೆಡ್ಸ್ಕೊಂಡು ಹೋಗಲ್ಲ, ಪರವಾಗಿಲ್ಲ ಹುಡುಗರಲ್ವ ಆಟ ಆಡಲಿ ಅಂದ್ಬಿಟ್ಟು ಆಟ ಆಡ್ತಾಯಿದ್ದಾರೆ. ನೋಡ್ತಾರೆ ಒಂದು ರೂಮಲ್ಲಿ ಒಟ್ನಾಗಿ ಬಿಟ್ಬಿಟ್ಟಿದ್ದೀನಿ ಅವ್ರನ್ನ. ಸೊ ಅಲ್ಲೇ ಟಾಯ್ಸ್ ಎಲ್ಲ ಅವರೆಲ್ಲ ಇಟ್ಕೊಂಡು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ. ಚಿನ್ಮಯಿಗೆ ಸರಿ ತಿನ್ನಿಸಿ ಅವನು ಸಹ ಮಲಗಿಸಿದ್ದೆ. ಹುಡುಗರು ಗಲಾಟೆ ಮಾಡೋದ್ರಿಂದ ಸ್ವಲ್ಪ ಬೇಸಿಗೆ ಇತ್ತಲ್ಲ, ಜೋರಾಗಿ ಫ್ಯಾನ್ ಹಾಕ್ಬಿಟ್ಟು ಮಲಗಿಸಿದ್ರೆ ಅವ್ನು ಆರಾಮ್ಸೆ ಒಂದು 2 ಅವರ್ ಅದನ್ನು ಆರಾಮ್ಸೆ ನಿದ್ದೆ ಮಾಡ್ತಾನೆ. ಸೊ ನೋಡ್ತಾ ಇರ್ಬೋದು ಮಲಗಿದ್ದಾನೆ. ಹಾಗೆ ಈ ಕಡೆ ಬಂದರೆ ನನ್ನ ಹಸ್ಬೆಂಡ್ akka ಬಂದಿದ್ದಾರೆ ಅಂದ್ಬಿಟ್ಟು ಬೆಳಗ್ಗೆನೇ ಚಿಕನ್ನ ತಂದಿಟ್ಟು ಕೊಟ್ಬಿಟ್ಟು ಡ್ಯೂಟಿಗೆ ಹೋಗಿದ್ದವರು. ಸೊ ನಾವಿನ್ನೂ ಏನೂ ಮಾಡಿಲ್ಲ, ಪೂಜೆ ಮಾಡಬೇಕಲ್ವ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮಾಡೋಣ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ಟೈಮ್ 11:30 ಆಗಿದೆ. ಟಿಫನ್ ಮಾಡಿ ಎಲ್ಲ ಅಡುಗೆ ಮನೆ ಕಿಚನಲ್ಲೂ ಸ್ವಲ್ಪ ಕ್ಲೀನ್ ಎಲ್ಲ ಹಾಗೆ ಇದೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂತರ ನಾನು ಅಡುಗೆಗೆ ರೆಡಿ ಮಾಡಿಕೊಂಡೆ. ಏನು ಮೊಟ್ಟೆ ಕೋಳಿ ತಂದು ಕೊಟ್ಟೋಗಿದ್ರು. ಸೊ ಅದರಲ್ಲಿ ನಾನು ಸಾಂಬಾರನ್ನ ಮಾಡಿಬಿಟ್ಟು ಕಾಳುಗೊಜ್ಜನ್ನ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಆವತ್ತಿನ ವ್ಲಾಗ್ ಇದಾಗಿತ್ತು. ಯಾರಿಗೆಲ್ಲ ಸಾರಿ ಲೇಟಾಗಿ ಅಪ್ಲೋಡ್ ಮಾಡಿದ್ದಕ್ಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.